ಜಗದೀಶ್ ಅವರೇ, ಎಲ್ಲಿ ಬಿದ್ದೈತದು?
ಹೌದು ಸರ್. ಓ ಅಲ್ಲ, ಯಾವಾಗ ಹೋಯ್ತು ನೋಡಿದೆ ನಮ್ಮರೇ?
ಇಲ್ಲ ಸರ್, ನಾನು ನೋಡಿಲ್ಲ ಸರ್. ಬೆಳಿಗ್ಗೆ ಎಲ್ಲ ಒಂದು ರೌಂಡ್ ಹಿಂಗೆಲ್ಲ ಹಾಕ್ಕೊಂಬಂದು ಸರ್ ನಾನು.
ಹಾಂ.
ಸಾಕಲ್ವ ಜಗದೀಶ್?
ಹಾಂ, ಸಾಕು ಬಿಡಿ ಸರ್, ಸಾಕು ಬಿಡಿ ಸರ್.
ಸರಿನಾ?
ಹಾಂ ಹಾಂ, ಬನ್ನಪ್ಪ, ಸ್ವಲ್ಪ ಇಟ್ಕೊಳ್ಳಿ ಹಾಗೆ.
ಸುಮಾರು ಇಪ್ಪತ್ತಡಿ ಆಳ ಐತೆ ಜ- ಜಗದೀಶ್ ಅವರೇ ಇದು.
ಹಾಂ ಸರ್, ಏನು ಸರ್ ಇದು?
ಸರಿ, ಅದು ಯಾಕೆಂದ್ರೆ ಇಮಿಡಿಯೇಟ್ ಬೇಕು ಇವ್ರೆ. ಬರಲ್ಲ ನಾನು ಒಂಚೂರು ಕರೆಯಿಂದ ಇದು ಮಾಡೋದಕ್ಕೆ.
ಅಲ್ಲಲ್ಲ, ಅವ ಅವ್ನು ತಟ್ಗುಪ್ಪಲ್ಲಿ ಇರೋದು, ಫೋನ್ ಮಾಡ್ತೀನಿ.
ಅಲ್ಲ, ಯಾವಾಗ ಹೋಯ್ತು ನೋಡಿದೆ ನಮ್ಮರೇ?
ಇಲ್ಲ ಸರ್, ನಾನು ನೋಡಿಲ್ಲ ಸರ್. ಬೆಳಿಗ್ಗೆ ಎಲ್ಲ ಒಂದು ರೌಂಡ್ ಹಿಂಗೆಲ್ಲ ಹಾಕ್ಕೊಂಬಂದು ಸರ್ ನಾನು.
ಹಾಂ.
ಬನ್ನಿ.
ಮಡ್ಚು ಕಾಲ್ ಕಡೆಗೆ
ಬನ್ನಿ.
ಎದ್ದಳವಾ.
ಮಡ್ಚು ನಿನ್ ಕಾಲ್ ಕಡೆಗೆ
ಹಿಂಗ್ ಮಡ್ಚ್ ಹಿಂಗ್ ಮಡ್ಚ್ಕೊಳ್ರಿ. ಈಗ ಎತ್ರಿ ಕಾಲು ನಿಂತ್ಕೋತು.
ಐ ಬರ ಬಗ್ಸ್ಕೊಡ್ರಿ.
ಜೈ ಶ್ರೀರಾಮ್. ಇಲ್ಲ, ಈ ಸೊಂದಿಗೆ ಇಟ್ಬಿಟ್ಟು ಕಾಲು ಇಲ್ಲಿ
ಐ
ಎದ್ದು.
ಇವಾಗ ನಡೀತಾರೆ.
ಹಿಂದೆಗಡೆ ಇವ್ ಮುಂದಕ್ಕೆ ಹೋಗ್ಬೇಡ್ರಿ.
ಜೈ ಶ್ರೀರಾಮ್. ಏನಾಗಲ್ಲ, ಇರಮ್ಮ.
ಹಿಂದೆಗಡೆ ಸ್ವಲ್ಪ ಎತ್ಬೇಡ್ರಿ ಬಾಲ್ತವ.
ಅದೇ ಎತ್ಕೊಡ್ಬೇಕು, ಬೇಕಲ್ವಾ ಸರ್ ನಾಲ್ಕು ಜನ?
ಎದ್ಬಿಟ್ಟದೆ.
ಇರು, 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 ಇರಮ್ಮ, ಇರಮ್ಮ, ಒಂದ್ ನಿಮಿಷ.
ಇಲ್ಲಿ ಬಿದ್ದಿತ್ತಣ್ಣ,
ಇಲ್ಲಿ ಬಂದದ ಕಣ, ಹಿಂಗೆ ಸೈಡಿಗೆ ಹೋಗಿ ಬಿದ್ದಬಿಟ್ಟದೆ ಇಲ್ಲಿ
ಕಂಬಗಳು ಈ ಕಡೆ ಹಾಕ್ಬಿಡು
ಬಿದ್ದೋಗದೆ.
ನೋಡಿ, ಇಲ್ಲಿ ಬಿದ್ದದೆ.
ಇವಾಗ ಎದ್ದದದು.
ಕಂಬಗಳು ಎತ್ತ ಆ ಕಡೆ ಹಾಕ್ಬಿಡಿ, ಹಿಡ್ಕೊಳ್ಳಿ.
ಈಗ ಬಂದಿದ್ಕೆ ಎದ್ದಿದ್ದು ಎಲ್ಲಾರು.
ಇವಾಗ ಎದ್ದತ್ತ?
ಕಂಬ ಎತ್ತ ಆ ಕಡೆ ಹಾಕಿ. ತಳ್ಳಿ ಆ ಕಡೆ. ಹಾ, ಕ್ರೇನ್ ಬರ್ತಾ ಇದೆ.
ಎಲ್ಲ ಕೆಲಸ.
ನೀರಂದ್ರೆ ಮೊದ್ಲಿಂದಾನು ಇಲ್ಲಿ ಕೆರೆ ಗದ್ದೆ ಎಲ್ಲ ಇತ್ತು, ನೀರು ನೀರು ಇದೆ. ಎತ್ತದೇನ್ ಬೇಡ, ಬನ್ನಿ, ಅದೇ ಇಟ್ಕೊಂಡಿದೆ, ಎದ್ದೇಳ್ತದೆ, ಅದೇ ಎದ್ದೇಳುತ್ತೆ.
ಅದು ಅಲ್ಲಿ ಎತ್ಬೇಕಲ್ಲ.
ಅದು ಅಲ್ಲ ಅಲ್ಲ, ಇದೇ ಲಾಸ್ಟ್ ಟೈಮ್ ಬೇಡ, ಈ ಕಡೆ ಈ ಕಡೆ ಬೇಡ.
ಹುಷಾರು ಹುಷಾರು.
ನಮಗೂ ಕಡಿಮೆ ಮಾಡಿಲ್ಲ.
ಬರಲ್ಲ, ಅಷ್ಟೇ ಇಲ್ಲಿಗೆ ಬರ್ಬೇಕು.
ನಾಲ್ಕು ಜನ ಬನ್ನಿ.
ಸರ್, ಕುಮಾರಸ್ವಾಮಿ ಬಿಬಿಎಂಪಿ ಅಂತ, ಬಿಬಿಎಂಪಿ.
ಈ ಕಡೆ ಹೋಯ್ತಾ ಇರೋದು.
ಹೋಗಿ ಸರಿ ತಗೋಲ್ಲ.
ಆ ಕಡೆ ಜನರೇಟರ್ ಐತೆ, ಟರ್ನ್ ಆಗಲ್ಲ.
ಸರ್, ಇದು ಹೋಯ್ತೆ ಸರ್. ಅಲ್ಲಲ್ಲ ಅಲ್ಲ.
ಆ ಕಡೆ ಜನರೇಟರ್ ಜನರೇಟರ್ ಐತೆ, ಟರ್ನ್ ಆಗಲ್ಲ ಅದು.
ಹಂಗೆ ಕೊಂಬಿಡ್ಕೋಣ ಕೊಂಬಿಡ್ಕೋಣ ಹೇಳ್ಕೋಣ ಒಂದ್ಸಲ.
ಬರಗಾಲ ಇತ್ತಿಕ್ಕಾಯ್ತಲ್ಲ ಪಾಪ.
ಹತ್ತು ಹತ್ತು ಕಾಲೇ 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 ಸರ.
ನಡಿ ನಡಿ ನಡಿ. ಎತ್ತು, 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 ಎತ್ತು. ಹಂಗೆ ಹಂಗೆ ಹಂಗೆ.
ಹಾಂ, ನಡಿ ನಡಿಯಪ್ಪ.
ಜೈ ಶ್ರೀರಾಮ್. ಹಾ, ರೈಟ್ ರೈಟ್. ನಡಿಯಮ್ಮ, ಜೈ ಶ್ರೀರಾಮ್. ಈ ಕಡೆ ಬಿಡ್ಬೇಡ್ರಿ. ಈಗ ಎಳ್ಕೊ ನೀನ್ ತಮ್ಮ, ನೀನ್ ಎಳ್ಕೊ, ನೀನ್ ಎಳ್ ಅದೇನಾಗಲ್ಲ, ನೀನ್ ಎಳ್ದು ಹಿಡ್ಕೊ, ನೀನ್ ಎಳ್ದು ಹಿಡ್ಕೊ, ನೀನ್ ಎಳ್ದಿಡ್ಕೊ, ಎಳ್ದು ಹಿಡ್ಕೊ.
ಅಲ್ಲಿ ಇಲ್ಲಿ ಹೋಗಕ್ಕಾಗಲ್ಲ.
ಆ ಕಡೆ ಬಿದ್ದೋಗ್ಬಿಟ್ಟತ್ತು, ಆ ಕಡೆ ಕಾಲಿಕ್ತದದು.
ಹಂಗೆ ಹೇಳ್ಕೊ.
ಇರಿ, ಬೇಡ ಇರಿ ಯಜಮಾನ್ರೆ, ಬಿದ್ದೋಯ್ತೈತೆ ಒಂದ್ಸತಿ. ನೀನ್ ಎಳ್ಕೊಳ ತಮ್ಮ.
ಇರ ಇರ ಮಂಜ ಇರ ಇರೋ, ಸ್ವಲ್ಪ ಸುಧಾರಿಸ್ಕೊಳ್ಳಿ ಇರೋ.
ಹಾ, ಹೋಗ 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 ನೀನ್ ಆ ಕಡೆ ಹೋಗ, ಆ ಕಡೆ ತಗೊಳ್ಳಿ ಸರ್. ಹ್ಞೂ, ಬಾ. ಎಳ್ದು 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 ಹಿಡ್ಕೊ.
ಕೈ.
ಬಿಡಿ ಬಿಡಿ, ಹೋಗ್ಲಿ ಬಿಡಿ, ತಲೆ ಕೆಡ್ಸ್ಕೊಬಿಡಿ, ಹೋಗ್ಲಿ, ಓಡಾಡ್ತಾರೆ, ಓಡಾಡ್ಲಿ ಓಡಾಡ್ಲಿ.
ಹಂಗೆ ಹೇಳ್ಕೋಣ.
ಏ, ಬರ
ಬಾ ಬಾ.
ಬಾ.
ಇರಿ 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 ಅಣ್ಣ, ಸುಧಾರಿಸ್ಕೊಳ್ಳಿ ಇರಿ. ಬಾ ಬಾ ಬಾ.
ಅದು ಒಂಥರ ಇದಾಗ್ಬಿಟ್ಟದೆ, ಎದುರ್ಕೊಂಬಿಟ್ಟದೆ.
ಭಯ ಭಯ ಅದಕ್ಕೆ.
ಈಗ ಬಾಪ, ಈಗ ಈಗ ಅಲ್ಲಿ ಹೋಗಿ ತಳ್ಕೊಳ.
ಇರಿ ಇರಿ, ಬರ್ತದೆ, ಸುಧಾರಿಸ್ಕೊಳ್ಳಿ ಇರಿ. ಅದು ಭಯ ಬಂದ್ಬಿಡ್ತದೆ,
ಇಲ್ಲ ಇಲ್ಲ, ಭಯ ಇರ್ಲಿ.
ಗಾಬರಿ ಬೀಳ್ತದೆ ಅಂತ ಅದೇನೋ ಗಾಬರಿ ಬಿಡೋದು.
ತಿರ್ಗಾ ಬಿದ್ದೋಯ್ತೀನಿ ಅಂತ ಅದು.
ಹಾಂ.
ಕೊಂಬಿಡ್ಕೊಳ್ರಿ ಕೊಂಬಿಡ್ಕೊಳ್ರಿ, ಬರುತ್ತೆ.
ನಡಿಯ ಬಂಗಾರಿ, ಬನ್ನಿ
ಬಾ ಬಾ
ಬಂಗಾರಿ.
ಬಾ ಬಾ ಬಾ.
ನಡಿ
ಹೇಯ್ ಅಣೆ.
ನಡಿ
ಹೇಯ್ ಬಾ.
ನಡಿಯಪ್ಪ. ನಡಿ ನಡಿ ನಡಿ. ಜೈ ಶ್ರೀರಾಮ್. ನಡಿಯೋ.
ಇರಿ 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 ಇರಿ. ಆ ಕಡೆ ಇಟ್ಕೊಳ್ಳೋಣ, ಹಾಕೊಂಡ್ ಹಾಕೊಂಡ್ಬಿಡ್ಕೊಳ್ಳೋಣ.
ಹಾ, ಜೈ ಆಂಜನೇಯ.
ಹಾ, ಬರ.
ನಡಿ
ಬಾ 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 ಬಾ.
ನಡಿ ನಡಿ. ಜೈ ಶ್ರೀರಾಮ್. ನಡಿ, ನಿಧಾನ ನಿಧಾನ ನಿಧಾನ.
ಬಾ.
ಒಬ್ಬರೇ ಸಾಕು, ಇಲ್ಲಿ ನೋಡು, ಇಲ್ಲಿ ಬರ್ತದೆ.
ಬಾ ಪಾಪ, ಒಂದ್ ಸ್ವಲ್ಪ.
ಇರಿ ಇರಿ ಅಣ್ಣ, ಇರಿ ಇರಿ,
ಬೆದರಲ್ಲ ಬೆದರಲ್ಲ ಬೆದರಲ್ಲ, ಬಾಬಾ.
ಅದೇನೋ ಭಯ ಪಡ್ತದೆ.
ಸುಧಾರಿಸ್ಕೊಳ್ಳಿ ಇರಿ, ಭಯ ಬರ್ತದೆ.
ಇರಮ್ ಇರಮ್.
ಅವು ಬೆದರವು ಹಾಗೇನಾದ್ರು ಎದುರುತ್ತೆ.
ಜೈ ಶ್ರೀರಾಮ್. ಇರಮ್ ಇರಮ್. ಜೈ ಶ್ರೀರಾಮ್.
ಆ ಕಡೆ
ಇಲ್ಲ ಇಲ್ಲ, ಐದು ಮಾಡ್ಕೊಂಡು.
ಇನ್ನೊಂದು ಪೆಟ್ಟಿಲ್ಲ.
ಇನ್ನೊಂದು ಅಲ್ಲೇ ಐತಲ್ಲ, ಅಲ್ಲಿ ಪಕ್ಕದಲ್ಲಿ ಇನ್ನೊಂದ ಇನ್ನೊಂದು ಆ ಕಡೆ ಕೊಡು.
ಇನ್ನೊಂದು
ಓಯ್, ಕೆಳಗಡೆ
ಜಂಪ್ ಆಗುತ್ತಲ್ಲ ಅದು ಗ್ಯಾರಂಟಿ.
ಇಲ್ಲ ಇಲ್ಲ, ಕೊಡ್ರಿ ಕೆಳಗಡೆ.
ಇಲ್ಲ, ಅದು ಅದಕ್ಕೆ ಬರುತ್ತೆ. ಯಜಮಾನ್ರೆ,
ಕರೆಕ್ಟಾಗಿ ಊಟ ಪೆಟ್ಟ ಹಾಕ್ಬಿಟ್ರೆ ನಿಧಾನ.
ಸೈಡ್ ಬಂದಿಲ್ಲ. ಬೇಡ ಬೇಡ, ಎರಡೇ ರೌಂಡ್ ಸಾಕು.
ಏ ಬರಲ್ಲ ಬಿಡೋಣ, ಸಾಕು.
ಈ ಸಮ ಮಾಡಬೇಕು.
ಸರ್, ಗ್ಯಾಪ್ ಸಿಕ್ಕರೆ ಕೆಳಗೆ ಬೀಳುತ್ತೆ, ಅದಕ್ಕೆ
ಸಮ ಮಾಡಿ.
ಸ್ವಲ್ಪ
ಹಾ.
ಕೆಳಗಿಂದ ಕೊಡೋಣ.
ಒಳ್ಳೆ ಜಲ್ದಿ ಫೋನ್ ಬರ್ತಿದ್ಯಾ? ಅಲ್ವಾ ಸರ್? ಅದು ಲೊಕೇಶನ್ ಕೊಡಿ.
ಸರಿ, ಚಲೋ.
ಒಂದು ಇಲ್ಲಿ ಬನ್ನಿ. ಅಲ್ಲ, ಎಲ್ಲ ಸಬ್ಸ್ಕ್ರೈಬರ್ಸ್ ಕೇಳ್ಕೊಂಡು ಜೆ ಸಿ ಬಗ್ಗೆ ಇಲ್ಲಿ ಅವನು.
ಅವ್ರು ನಾನು ನಿಂತ್ಕೊಂಡು ನೋಡ್ತಾವ್ರೆ.
ಅಲ್ಲ,
ಇರೋಣ ಇರೋಣ ಇರೋಣ.
ಇದು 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 ಅನ್ನೋದು ಇದು ಅನ್ನ.
ಏ ಕೊಡೋಣ, ಯಾಕೆ?
ಹೇಗೆ?
ಏನ್ ನೋಡೋದೇನಿಲ್ಲ ಬಿಡ್ರಿ, ನಾ ಟಾಟಾ ಇದೆ ಎಲ್ಲ.
ಉಠ ಉಠ.
ಜಲ್ದಿ ಜಲ್ದಿ.
ಕೊಂಬ್ ಹಿಡ್ಕೊಳ್ಳಿ, ಕೊಂಬ್ ಹಿಡ್ಕೊಳ್ಳಿ, ಕೊಂಬ್ ಹಿಡ್ಕೊಳ್ರಿ, ಕೊಂಬು
ಹೊಟ್ಟೆ ಲೂಸ್ ಆಯ್ತು.
ಕೊಂಬ್ ಹಿಡ್ಕೊಳ್ಳಿ ಹೇಳೋಣ.
ಅಲ್ಲ ತಿರ್ಗಾ
ಏ ಪೀಚೆ
ಸಾಯಂಕಾಲ ಇತ್ತಲ್ಲ ಅದ ನೋಡಿ.
ಯಾಕೆ ಕಳ್ಸಿರೋದ್ ನೀನು? ನಿನಗೇಂತ ಹೇಳಿದಿದ್ದು?
ಶೆಡ್ಡಿಗೆ ಹಾಕಿನ್ ಮೇಡಮ್, ತಗೊಂಡು
ನೋಡ್ಕೋಬೇಕು ಅಂತ ತಾನೇ ಹೇಳಿದಿದ್ದು.
ತಗೊಂಡು ಶೆಡ್ಡಿಗೆ ಹಾಕಿನ್ ನಾನು
ಇಲ್ಲ ಇಲ್ಲ ಸರ್, ಬೇಡ, ಬನ್ನಿ ಬನ್ನಿ
ಮತ್ತೆ ಹಂಗೆ ಅಲ್ಲ, ನೀನು
ಸರ್.
ಅಲ್ಲೇ ಅರ್ಧ ಗಂಟೆ ಇಟ್ಕೊಂಡು ಸುಧಾರಿಸ್ಕೊಂಡು ಎದ್ದು ನಿಂತ್ಕೊತ್ ಮೇಲ್ಕೆ ಇನ್ನೇನು ಹೋಗಲ್ಲ ಸರ್ ಮ್ಯಾಲಕ್ ಬಂದ್ಮೇಲೆ.
ಟ್ರೈನಿಗೆ ಹಾಕಿ ಕಳಿಸ್ಬಿಡ್ತೀನಿ.
ಸ್ವಲ್ಪ ಮೇಡಮ್, ಇವ್ರು ಲೇಬರ್ ಒಂದು ಒಂದೆರಡು ಇಬ್ರು ಕಳಿಸಿ ಮೇಡಮ್. ಮೇಡಮ್ ಮೇಡಮ್ ಒಂದಿಬ್ರು ಕಳಿಸಿ, ಹಿಡ್ಕೊಳ್ಳಿ ಯಾರು. ಒಂದ್ ಲೇಬರ್ ಒಂದಿಬ್ರು ಕಳಿಸಿ ಅಂದೆ. ಹಾ, ಏ ಸ್ವಲ್ಪ ಹಿಡ್ಕೊಳ್ರಪ್ಪ.
ಸಾಕಲ್ವ ಜಗ್ಗಿ?
ಹಾ, ಸಾಕ್ ಬಿಡಿ ಸರ್, ಸಾಕ್ ಬಿಡಿ ಸರ್.
ಸರಿನಾ?
ಹಾ ಹಾ ಬನ್ರಪ್ಪ, ಸ್ವಲ್ಪ ಹಿಡ್ಕೊಳ್ಳಿ. ಆ ಕಡೆ ಹೋಗ್ಬಿಟ್ಟು ಬನ್ರಿ, ಈ ಕಡೆ ಸೈಡ್ ಬನ್ನಿ, ಈ ಕಡೆ ಸೈಡ್ ಬನ್ನಿ. ಬನ್ನೋಣ, ಬನ್ರಿ ಈ ಕಡೆ.
ಅವ್ನ್ಗೆ ಹೇಳಿ, ಅವ್ನ್ಗೆ ನಡ್ಸ್ಕೊಂಡು ಹಿಂಗೆ ನಿಧಾನಕ್ಕೆ.
ಅಲ್ಲ, ಅವ್ರು ಹಿಡ್ಕೊಂಡ್ರು ಬಾಪ ಇಲ್ಲಿ, ಸ್ವಲ್ಪ ಹಿಡ್ಕೊಬಾ.
ಏ, ಅದು ಒದ್ದಾಡುತ್ತೆ.
ಆಗಲ್ಲ ಅಂತ. ಹಾಕ್ಬಿಡಿ, ಡೋರ್ ಹಾಕ್ಬಿಡಿ, ಡೋರ್ ಹಾಕ್ಬಿಡಿ, ಹಾಕ್ಬಿಡಿ ಡೋರು. ಅಣ್ಣ, ಡೋರ್ ಹಾಕಿ, ಡೋರ್ ಹಾಕಿ. ಭಯ ಬೀಳ್ತಾ ಇತ್ತು.
ಎರಡು ಕಟ್ಟು.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಒಂದು ಫೌಂಡೇಶನ್ ಫುಟ್ಟಿಂಗ್ಸ್ ತೆಗೆಯೋ ಜಾಗದಲ್ಲಿ ಒಂದು ಹಸು ಬಿದೋಗಿತ್ತು ಲಕ್ಷ್ಮೀಪುರದ ಹತ್ರ. ಅದನ್ನ ಇವತ್ತು ರೆಸ್ಕ್ಯೂ ಮಾಡಿದ್ದೀವಿ, ಸುರಕ್ಷಿತವಾಗಿ ಅದನ್ನ ರಿಷಬ್ ಗೋಶಾಲೆಗೆ ತಂದು ಬಿಟ್ಟಿದ್ದೀವಿ. ನಾನು ಮೊದಲನೇದಾಗಿ ಸಂಜಯ್ ಜಿ ಅವ್ರಿಗೆ ಮತ್ತೆ ನಮ್ಮ M G Pura ward ex corporator R S Srinivas ಅವ್ರಿಗೆ, ಆಮೇಲೆ ಹನುಮಂತೇಗೌಡ್ರಿಗೆ, ಆಮೇಲೆ ಕುಮಾರಸ್ವಾಮಿ ಅವ್ರಿಗೆ, ಮುಖ್ಯವಾಗಿ ನಮ್ಮ ಜಗದೀಶ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವಾಗ ಸುರಕ್ಷಿತವಾಗಿ ರಿಷಬ್ ಗೋಶಾಲೆಗೆ ಅದನ್ನ ತೊಗೊಂಬಂದಿದ್ದೀವಿ. Thanks ಅಪ್ಪ. ವರುಣ್, ನಿಮ್ಮ ಹೆಸರು? Good name? Sonu. Sonu sir, ನಿಮ್ಮ ಹೆಸರು? ಕೃಷ್ಣಪ್ಪ. ಕೃಷ್ಣಪ್ಪ ಅಂತ. ಅವರು ಟ್ರಕ್ಕಲ್ಲೇ ತೊಗೊಂಬಂದಿದ್ದು. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದೇನು ಅಂದರೆ, ನಮ್ಮ ಸುತ್ತಮುತ್ತ ಈ ಥರ ತೊಂದರೆಗೆ ಒಳಗಾಗಿರೋಂಥ ಎಷ್ಟೋ ಹಸು ಕರುಗಳು ಇರ್ತವೆ. ಆದಷ್ಟು ಎಲ್ಲ ಹಸು ಕರುಗಳನ್ನ ರಕ್ಷಣೆ ಮಾಡೋಣ. ಆಮೇಲೆ ಮುಖ್ಯವಾಗಿ ಒಂದು ಜನಜಾಗೃತಿ ಸಂದೇಶ ಏನು ಅಂದರೆ, ರೋಡ್ಗಳಲ್ಲಿ ವೆಹಿಕಲ್ ಓಡಾಡಿಸ್ತಿರ್ತೀರಿ, ಅಕ್ಕಪಕ್ಕ ಹಸು ಕರುಗಳೆಲ್ಲ ಓಡಾಡ್ತಾ ಇರ್ತವೆ, ಆದಷ್ಟು ನಿಧಾನ ಓಡಾಡಿಸಿ. ಅದಕ್ಕಿಂತ ಮುಖ್ಯವಾಗಿ ಮನೆಗಳು ಕಟ್ತಾ ಇರೋರು, ನೀವು ಮನೆ ಕಟ್ತಾ ಇರೋ ಜಾಗದಲ್ಲಿ ದಯವಿಟ್ಟು ಒಂದು ಗ್ರೀನ್ ಸ್ಕ್ರೀನ್ ಆದ್ರೂ ಕಟ್ಟಿ, ಇಲ್ಲಾಂದ್ರೆ ಶೀಟ್ ಆದ್ರೂ ಒಡಿಸ್ಬಿಡಿ. ಯಾಕಂದ್ರೆ ಎಲ್ಲ ಕಡೆ ಮನೆ ಕಟ್ತಾ ಇರ್ತೀರಿ. ಸುಮಾರು ನನಗೆ ರೆಸ್ಕ್ಯೂದು ಸುಮಾರು ರಕ್ಷಣೆ ಮಾಡಿದ್ದೀನಿ. ಟ್ಯಾಂಕ್ ಒಳಗೆ ಹಸು ಬಿದ್ದೋಯ್ತು, ಆ ಫೌಂಡೇಶನ್ ಒಳಗೆ ಬಿದ್ದೋಯ್ತು, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಹಾಗಾಗಿ ಒಂದು ಶೀಟ್ ಹೊಡೆದು ಒಂದು ಗ್ರೀನ್ ಸ್ಕ್ರೀನ್ ಆದ್ರೂ ಕಟ್ಟಿದ್ರೆ ಆಗ ಬರೋದಿಲ್ಲ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.